ಹಾಗೂ ಈ ಹೋರಾಟವನ್ನ ಓಡಾಡಿ ರೂಪಿಸಿದಂತ ನಮ್ಮ Veeresh Alavalli ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಹೊಸನಗರ ಅವರೇ, ಮತ್ತೊಬ್ಬ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಹೊನಗೋಡು ರತ್ನಾಕರ್ ಅವರೇ, ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಇನ್ನೊಬ್ಬ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂಥ ಸ್ನೇಹಿತ ತಮ್ಮಿಡಿಹಳ್ಳಿ ನಾಗರಾಜರವರೇ, ಮತ್ತು ಪಕ್ಷದ ಮತ್ತು ಇತರ ಎಲ್ಲ ಮುಖಂಡ ಮಹನೀಯರುಗಳೇ, ಮಾಧ್ಯಮದ ಸ್ನೇಹಿತರೆ, ಸಾಕಷ್ಟು ವಿವರಗಳನ್ನ ಈಗಾಗಲೇ ಭಾಷಣ ಮಾಡಿದವರು ಮಾತಾಡಿದವರು ಹೇಳಿದ್ದಾರೆ. ನಾನು ಅದೇ ವಿವರಗಳಿಗೆ ಹೋಗೋದಿಲ್ಲ. ರೈತರ ಕಷ್ಟ ನೂರಿದಾವೆ. ಅದ್ರ ಜೊತೆ ಜೊತೆಗೆ ನಮ್ಮ ಇಲಾಖೆಯವರು, ಸರ್ಕಾರವೇ ಅದಕ್ಕೆ ತೊಂದರೆ ಕೊಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಆನೆ ಬಂದು ನಾ ಬೆಳೆ ನಾಶ ಮತ್ತು ರೈತರಿಗೆ ತೊಂದರೆ ಮತ್ತು ಬೆದರಿಕೆ ಒಡ್ಡದಂತ ಈ ಎಲ್ಲ ಸಂದರ್ಭಗಳನ್ನ ಅನೇಕ ಬಾರಿ ಹೋಗಿ ನಾವು ಅಧಿಕಾರಿಗಳ ಜೊತೆಗೆ ಮಾತಾಡಿದ್ದೇವೆ, ಫೋನ್ನಲ್ಲಿ ಮಾತಾಡಿದ್ದೇವೆ, ಜ್ಞಾನೇಂದ್ರ ಅವರು ಮಾತಾಡಿದ್ದಾರೆ, ನಮ್ಮ ಎಂ ಪಿ ಲೋಕಸಭಾ ಸದಸ್ಯರು ಮಾತಾಡಿದ್ದಾರೆ. ಆದರೂ ದಿವ್ಯ ನಿರ್ಲಕ್ಷ್ಯವನ್ನ ಅಧಿಕಾರಿಗಳು ತೋರ್ತಾ ಇದ್ದಾರೆ. ಲೋಕಸಭಾ ಸದಸ್ಯರು ಇವತ್ತು ಬರಬೇಕಾಗಿತ್ತು. ನಾವು ಮೊನ್ನೆ ಮಂಗಳವಾರ ಈ ಹೋರಾಟವನ್ನು ಇಟ್ಟಿದ್ವಿ. ಜ್ಞಾನೇಂದ್ರ ಅವರಿಗೆ ಮತ್ತು ನಮ್ಮ ಲೋಕಸಭಾ ಸದಸ್ಯರಿಗೆ ಅಶೋಕ್ ನಾಯಕರಿಗೆ ಬೆಂಗಳೂರಿನಲ್ಲಿ ಮೀಟಿಂಗ್ ಕರೆದಿದ್ರಿಂದ ಇದನ್ನು ಇವತ್ತು ಇಟ್ಕೊಂಡಿದ್ದೇವೆ. ಇದು ಮಂಗಳವಾರವೇ ಆಗಿತ್ತು. ಹಾಗಾಗಿ ಲೋಕಸಭಾ ಸದಸ್ಯರು ಇವತ್ತು ಕೂಡ ಉಡುಪಿಯಲ್ಲಿ ಮೀಟಿಂಗ್ ನಲ್ಲಿದ್ದಾರೆ. ಫೋನ್ ಮಾಡಿದ್ರು, ಯಶಸ್ವಿಯಾಗಿ ಮಾಡಿ ಮತ್ತು ಕನ್ಸರ್ವೇಟರಿಗೆ ಸಂಬಂಧಪಟ್ಟವರಿಗೆ ಮಾತಾಡ್ತೀನಿ ಅಂತ. ಇಷ್ಟೆಲ್ಲ ಆಗಿ ನಾವು ಕಾಲ ಕಾಲಕ್ಕೆ ಗಮನಕ್ಕೆ ತಂದ್ರು ಕೂಡ ಯಾಕೆ ಇವ್ರು ನಿರ್ ನಿರ್ಲಕ್ಷ್ಯ ವಹಿಸ್ತಾರೆ ಗೊತ್ತಾಗ್ತಾ ಇಲ್ಲ. ನಾವು ಲಾಗಾಯತಿಂದ ಈ ಜ್ಞಾನೇಂದ್ರ ಮತ್ತು ನಾವೆಲ್ಲ ಹೇಳ್ತಿರ್ತೀವಿ, ಮತ್ತು ನಮ್ಗೆ ಒಂದ್ಸರಿ ಹೇಳಿ ಗಲಾಟೆ ಮಾಡ್ಬಿಟ್ಟಿದ್ರು, ಮಾಡಿದ್ರು. ಈ ಎರಡು ಈ ದೇಶದ ಎರಡು ಇಲಾಖೆಗಳು, ಒಂದು ವಕ್ಫ್ ಬೋರ್ಡ್ ಅಂತ ಇದೆ, ಒಂದು ಒಂದು ಅರಣ್ಯ ಇಲಾಖೆ. ಇವರಿಬ್ಬರದು ಅವ್ರದ್ದೇ ಕಾನೂನು ಬರ್ಕೊಳ್ಳೋದು. ಇದು ನಮ್ದು ಅರಣ್ಯ ಅಂತ ಭಾವಿಸ್ಬಿಟ್ರೆ ಪರಿಭಾವಿತ ಅರಣ್ಯ, ಡೀಮ್ಡ್ ಫಾರೆಸ್ಟ್ ಅಂತ ಮಾಡ್ಕೊಳ್ಳೋದು, ಅವರೇ ಬರ್ಕೊಳ್ಳೋದು, ಅವರೇ ಪಾಣಿ ಮಾಡ್ಕೊಳ್ಳೋದು. ಇದು ಒಂದು ದೇಶದಲ್ಲಿ ನಮ್ಮ ರಾಜ್ಯದಲ್ಲಂತೂ ಇದೆ. ಅವ್ರದ್ದಂತೂ ಬಿಡಿ, ಸಾಕಷ್ಟು ಚರ್ಚೆ ಆಗಿದೆ, ಎಲ್ಲ ಆಗಿದೆ. ಅವರಿಗೆ ಇದು ನನಗೆ ಬೇಕು, ಇಲ್ಲೊಂದು ಪ್ರಾರ್ಥನೆ ಮಾಡ್ಬೋದು ಅನಿಸಿದ್ರು ಸಾಕಂತೆ, ಅವರೇ ಮಾಡ್ಕೊಳ್ಳೋದು. ಯಾರ ಜಮೀನಾಗ್ಲಿ, ಅದು ಅರಣ್ಯ ಆಗ್ಲಿ, ಸರ್ಕಾರದಾಗ್ಲಿ, ಪ್ರೈವೇಟ್ದಾಗ್ಲಿ, ಯಾವುದೋ ದೇವಸ್ಥಾನದಾಗ್ಲಿ, ಮಠದ್ದಾಗ್ಲಿ ಮಾಡ್ಕೊಂಡ್ಬಿಡೋದು. ಇದು ಈ ದೇಶದಲ್ಲಿ ಒಂದು ವಿಚಿತ್ರವಾದ ಕಾನೂನು. ಅರಣ್ಯ ಇಲಾಖೆಯವರು ಹಾಗೆ, ಅವ್ರಿಗೆ ಅರಣ್ಯ ನಮ್ದು ಇದು ಅಂತಾರೆ. ಅವ್ರ ಹತ್ರ ಯಾವ ಪೇಪರು ಇಲ್ಲ. ಹಾಗಂತ ಅವ್ರು ಕೇಳೋದು ಒದಗಿಸಕ್ಕೆ ನಮ್ಮ ಹತ್ರ ಇಲ್ಲ. ಹಾಗಂತ ನಾವು ಅದೇ ಜಮೀನಿನಲ್ಲಿ ಇದೀವಿ ತಲತಲಾಂತರದಿಂದ, ತಲತಲಾಂತರದಿಂದ ಇದೀವಿ ನಾವು.
ಎರಡು ನಿಮಿಷ ಕಟ್ ಮಾಡಿ ಮಾಡು, ಸೆಂಡ್ ಮಾಡೋಕೆ ಚೆನ್ನಾಗಿ.
ಇದೊಂದು ವಿಚಿತ್ರವಾದ ಇಲಾಖೆ. ಯಾವತ್ತು ಅನೇಕ ಸರಿ ಮಾತಾಡಿದೀವಿ ನಾವು. ಇದು ಇಲಾಖೆ ಹಿಡಿತಕ್ಕೂ ಸಿಗಲ್ಲ, ಬರ್ತಕ್ಕೂ ಸಿಗಲ್ಲ. ಬರ್ತಕ್ಕೆ ಮಾತ್ರ ಹೆದರ್ತಾರೆ ಸ್ವಲ್ಪ ಅವರು. ಹಾಗಾಗಿ ಈ ತರ ಹೋರಾಟ ಪ್ರತಿಭಟನೆ ಮಾಡ್ಬೇಕು. ಆಡಳಿತದಲ್ಲಿ ಇದ್ದಾಗಲೂ ನೋಡಿದ್ದೇವೆ ನಾವು. ಹಾಗಾಗಿ ಕೂಡಲೇ ಈ ಆನೆಯನ್ನ ಹಿಡಿದು ಆನೆಯನ್ನ ಸ್ಥಳಾಂತರ ಮಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ಇವತ್ತು ಸ್ಪಷ್ಟವಾದ ನಿಖರವಾದ ಮಾಹಿತಿ ಹೇಳ್ಬೇಕು ನಿಖರವಾಗಿ. ಇಲ್ಲದಿದ್ರೆ ಮುಂದುವರ್ತಕ್ಕಂಥ ಅಸೆಂಬ್ಲಿ ಕೂಡ ತಾವು ಪ್ರಸ್ತಾಪ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ನಮ್ಮದೇ ಪಕ್ಷದ ಎಲ್ಲ ಹಿರಿಯರಿಗೂ ಮಾಹಿತಿಯನ್ನು ಒದಗಿಸ್ತೇವೆ. ಬಂಧುಗಳೇ, ಅರಣ್ಯ ಆನೆಗಳಿರೋದು ಎಲ್ಲಿ? ಹಾಸನ, ಮೈಸೂರು ಜಿಲ್ಲೆ, ಮಂಡ್ಯ, ಮಂಡ್ಯ ಇಲ್ಲ, ಸಕಲೇಶ್ಪುರ ಅಂದ್ರೆ ನಮ್ಮ ಹಾಸನ ಮತ್ತು ಬೆಂಗಳೂರು ಸುತ್ತಮುತ್ತ ಇದಾವೆ, ಕೊಡಗಿದಾವೆ. ಇದು ಅವುಗಳ ಆವಾಸ ಸ್ಥಾನ. ಅದು ಅಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ ಆಗಾಗ. ಆಲ್ದೂರು ಸೆಂಟ್ರಲ್ ಪ್ಲೇಸ್, ಸಕಲೇಶ್ಪುರದ ಆಲ್ದೂರು. ನಮ್ಮಲ್ಲಿ ಆನೆ ವಾಸ ಮಾಡ್ತಕ್ಕಂಥ ಸ್ಥಳ ಇದಲ್ಲ. ಆಗಾಗ ಒಂದೋ ಎರಡು ಬರ್ತಾ ಇದ್ವು ಮೂವತ್ ನಲ್ವತ್ತು ವರ್ಷದ ಹಿಂದೆ, ಒಂದಿನ ಎರಡು ದಿನ ಇದ್ದು ಹೋಗ್ತಿದ್ವು. ಈಗ ಎರಡು ಬಂದಿದ್ವು, ಈಗ ಐದಾಗಿದಾವೆ. ನಿನ್ನೆ ಮೊನ್ನೆ ಹೇಳ್ತಾರೆ ಏಳು ಆನೆಗಳಾಗಿದಾವಂತ. ಇಲ್ಲಿ ಭೌಗೋಳಿಕವಾಗಿ ನಮ್ಮ ಪ್ರದೇಶ ಆನೆಗಳಿಗೆ ಇರ್ಲಿಕ್ಕೆ ಲಾಯಕಾದ ಸ್ಥಳ ಅಲ್ಲ. ಅರಣ್ಯ ಇಲಾಖೆಯವರು ಹೇಗಾದ್ರೂ ಮಾಡಿ ಇಲ್ಲೇ ಆನೆಗಳು ಬೀಡು ಬಿಟ್ರೆ ಇವ್ರ ಕೆಲಸ ಸ್ವಲ್ಪ ಸುಲಭ ಆಗ್ತದೆ ಅಂತ ಯೋಚನೆ ಮಾಡಿರ್ಬೋದು. ಇದು ದಡ್ಡತನದ ಯೋಚನೆ. ಭೌಗೋಳಿಕವಾಗಿ ಆನೆ ವಾಸ ಸ್ಥಳ ಈ ಪ್ರದೇಶ ಅಲ್ಲ. ಏನೀಗ ನಾವು ರೈತರೆಲ್ಲ ಸೇರಿದ್ದೀವಿ, ಬೆಳ್ಳೂರಿನಿಂದ ಬೆಳ್ಳೂರು ಪಂಚಾಯತಿಯಿಂದ ಹಿಡಿದು ಮೂಗುರ್ತಿ ಪಂಚಾಯತಿ, ಹರಸಾಳು, ಕೆಂಚನಾಳು, ಅಲ್ಲಿಂದ ಈಚೆಗೆ ದಾಟಿ ಬಂದ್ರೆ ಆಚಾಪುರ, ಗೌತಮ್ಪುರ, ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಆನೆ ವಾಸ ಇರಕ್ಕೆ ಯೋಗ್ಯವಾದ ಸ್ಥಳ ಅಲ್ಲ. ಇಲ್ಲಿ ವಾಸ ಮಾಡ್ತಕ್ಕಂಥ ಆನೆಗಳು ಅದೇನಾಗಿದೆ, ಆನೆಗಳು ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಅದ್ರ ಸಂಖ್ಯೆ ಜಾಸ್ತಿ ಆಗಿದೆ, ಅದರಿಂದಾಗಿ ಈ ತರ ಆಗ್ತಾ ಇದೆ. ಇದನ್ನ ಮನಗಂಡು ಕೂಡಲೇ ಕ್ರಮ ಕೈಗೊಳ್ಬೇಕು. ಕೊಡದೇ ಇದ್ರೆ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು, ಮಾಡ್ತೇವೆ ಅಂತೇಳಿ ಹೇಳಿ ಹೇಳ್ತಾ ಅನೇಕ ಸಮಸ್ಯೆಗಳಿದಾವೆ. ದಿವ್ಯ ನಿರ್ಲಕ್ಷ್ಯ, ನೀವು ಮಾಡಕ್ಕೆ ಹಗಲು ರಾತ್ರಿ ಕೆಲಸ ಇದೆ. ಇದು ದೇಶದ ಇಶ್ಯೂ ಆಗಿದೆ. ಇದನ್ನು ತಗೊಂಡೋಗಿ ಕೇಂದ್ರ ಸರ್ಕಾರಕ್ಕೆ ಲೋಕಸಭಾ ಸದಸ್ಯರ ನೇತೃತ್ವದಲ್ಲಿ ಹಿರಿಯರಾದ ಜ್ಞಾನೇಂದ್ರ ಅವರು, ಅಶೋಕ್ ನಾಯ್ಕ, ಕೆ ಕೆ ಕುಮಾರ್. ಈಗ ಬಂದಿರೋದು ಆನೆ ಗಲಾಟೆ ಒಂದೇ ಅಲ್ಲ, ಎಲ್ಲ ಸಮಸ್ಯೆಗಳಿದಾವೆ. ಆದ್ರೆ ಆನೆ ಮಾಡಿರತಕ್ಕಂಥ ಹಾವಳಿನ ಹತ್ತಾರು ಕಡೆ ನಾನು ಹೋಗಿ ಬಂದಿದ್ದೀನಿ. ನಮ್ಮ ಮಿತ್ರರು ವೀರೇಶ್ ಅವರು, ನಮ್ಮ ರತ್ನಾಕರ್ ಅವರು, ಇಲ್ಲಿರೋರು ಎಲ್ಲ ಬಂದಿದ್ದೀರಿ, ಬಹುತೇಕ ಬಹಳ ಜನ ಬಂದಿದ್ದೀರಿ. ಖಂಡಿತವಾಗಿ ನಿಮ್ ಜೊತೆಗೆ ಇರ್ತೇವೆ. ಅದಕ್ಕೆ ಆನೆ ಮುಖ್ಯ ಅಲ್ಲ, ಆನೆನೂ ಉಳಿಬೇಕು. ಈ ರೈತರು ಪರಿಸರವನ್ನು ಉಳಿಸಿದವರೇ ನಮ್ಮ ರೈತರು, ಮಲೆನಾಡನ್ನ ಕಾಡನ್ನು ಉಳಿಸಿದವರೇ ರೈತರು. ಇಲ್ಲಿದ್ದ ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ಎಲ್ಲ ಪ್ರದೇಶ ಕಾಫಿ ಪ್ಲಾಂಟೇಶನ್ ಆಗೋಗಿರೋದು ನಿಮಗೊಂದು ಗೊತ್ತಿರ್ಲಿ. ಅಸೆಂಬ್ಲಿಲೂ ಭಾಷಣ ಮಾಡಿದ್ದೀವಿ ನಾವು, ಜ್ಞಾನೇಂದ್ರ ಮಾಡಿ ನಾವು ಎಲ್ಲ ಹೇಳಿದ್ದೀವಿ. ಹೇಗೆ ಉಳಿತು ಗೊತ್ತೇನು ನಮ್ಮೂರಾಗ ಅರಣ್ಯ? ಇವರೆಲ್ಲ ಉಳಿಸಿದ್ದು, ಇವ್ರ ಹಿರಿಯ ಪೂರ್ವಕರ ಇಲಾಖೆಯವರಲ್ಲ, ನಮ್ಮ ರೈತರು ಉಳಿಸಿದ್ದು. ಹಿಂದೆ ಕಾಫಿ ಪ್ಲಾಂಟೇಶನ್ ಮಾಡ್ತಾ ಬಂದ್ರಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲೂ ತೀರ್ಥಹಳ್ಳಿಯಿಂದ ಪ್ರಾರಂಭ ಆಗಿ ಎಲ್ಲ ಘಟ್ಟದಾಗ ಬರ್ತಿತ್ತು, ಅದು ಬರ್ತದೆ, ಮಾಡಬೇಕು ಅಂತ ಹೊರಟರು.
ಮೈಸೂರು ಮಹಾರಾಜರು ಆದೇಶ ಮಾಡಿದ್ರು, ಬ್ರಿಟಿಷ್ ಮಾತು ಕಟ್ಕೊಂಡು ಹೇಳಿದ್ರು, ನೋಡ್ರಪ್ಪ ಎಲ್ಲ ಸಹಕಾರ ಕೊಡಿ ಅಂತ. ನಮ್ಮ ರೈತರಿಗೂ ಕೊಟ್ರು, ನೀವು ಬಿತ್ತರಿ ಅಂತ, ಅಲ್ಲಿ ಯಾವ್ದು ಕಾಫಿ ಬೀಜ ಹಾಕ್ರಿ ಅಂತ. ಏನ್ ಮಾಡೋದು ಅಂತ ನಮ್ಮವ್ರು ಬುದ್ಧಿವಂತರು ಶಿವಮೊಗ್ಗ ಜಿಲ್ಲೆಯವರು, ಸರಿಯೋ ತಪ್ಪು ಅದೊಂದು ಇರ್ಲಿ, ಆದ್ರೆ ಅವತ್ತಿನ ದಿನ ಯೋಚನೆ ಮಾಡಿ ಕಾಡು ಉಳಿಸಿದವರು ನಮ್ಮ ರೈತರು. ಹೇಗೆ ಅಂದ್ರೆ ಗೌಡ್ರೆ, ಅಡಿಕೆ ಇದು ಬೀಜ ತಂದ್ರು, ಕಾಫಿ ಬೀಜನೆಲ್ಲ ತರ್ಬೇಕಾದ್ರೆ ಏನ್ ಮಾಡೋದು, ನಾವು ಅರಣ್ಯ ಉಳಿಸಬೇಕು, ಇಲ್ಲದ ದನಕರುಗಳು ಮೇಯದ ಹೇಗೆ, ನಾವು ಗಿರಿ ಶಿಖರ ಜರಿ ನೀರು ಸ್ವಚ್ಛಂದದ ಆಕಾಶ ಅಂತ ಹೇಳ್ತಾರ ಕವಿ, ಹಾಗೆ ಬದುಕ್ತರು. ಈ ಅರಣ್ಯ ಇಲ್ಲದೆ ನಾವು ಬದುಕಕ್ಕಾಗಲ್ಲ. ಇವರೆಲ್ಲ ಕಾಫಿ ಪ್ಲಾಂಟೇಶನ್ ಮಾಡಿ ಬ್ರಿಟಿಷರು ತಗೊಂಡ್ಬಿಟ್ರೆ, ಕಂಪನಿ ಕೊಟ್ಬಿಟ್ರೆ ಅಂತ ಯೋಚನೆ ಮಾಡಿ ಏನ್ ಮಾಡೋದು ಅಂತ ಹಿರಿಯರಲ್ಲಿ ಯೋಚನೆ ಮಾಡಿ ಯಾರೋ ಒಂದು ಐಡಿಯಾ ಕೊಟ್ರಂತ. ಬೀಜ ಕೊಡ್ತಾರವರು, ಬೀಜ ಕೊಟ್ಟದ್ದಾನೆ ಬಿತ್ತಬೇಕು, ಮತ್ತೆ ಬಿತ್ತಿದ್ರೆ ರಾಜಾಜ್ಞೆ ರಾಜಾಜ್ಞೆ ಆಗೋಗಿದೆ. ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಹುರಿದು ಬಿತ್ತು ಬಿಡಿ ಅದ್ರ ಬೀಜ ತರೋದು, ಹುರಿಯೋದು, ಬಿತ್ತೋದು. ಇಲ್ಲಿ ನಮ್ಮೂರ ಹುಟ್ಟದೇ ಇಲ್ಲ ನಮ್ಮ ಭೂಮಿ, ಏನೋ ಗೊತ್ತಿಲ್ಲ, ಶಿವಮೊಗ್ಗದ ಭೂಮಿ ಕಾಫಿಗೆ ಯೋಗ್ಯ ಅಲ್ಲ ಅಂತ ಬ್ರಿಟಿಷರು ಒಂದು ಲೈನ್ ರೆಸೊಲ್ಯೂಷನ್ ಮಾಡಿ ಈಚೆ ದಾಟಕ್ ಬಿಟ್ಟಿಲ್ಲ. ಇದು ಮಾಧ್ಯಮದ ಸ್ನೇಹಿತರಿಗೂ ಗೊತ್ತಿರ್ಲಿ, ನಮ್ಮ ನಿಮಗೂ ಗೊತ್ತಿರ್ಲಿ. ಹಾಗಾಗಿ ಅರಣ್ಯ ಉಳಿದಿದೆ. ರೈತರೇ ಉಳಿಸೋರು, ನಮ್ಮ ಹಿರಿಯರೇ ಉಳಿಸಿದ್ದು. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆ, ಕಾರವಾರ ಜಿಲ್ಲೆ ಅರಣ್ಯ ಉಳಿದಿದ್ದಿದ್ರೆ ಹುರಿದು ಬಿತ್ತಿದ್ರಿಂದ ಹುಟ್ಟಲೇ ಇಲ್ಲ ಅದು. ಈಗ ಉಳಿದಿದೆ. ಇದು ಈ ಕನ್ಸರ್ವೇಟರ್ಗೆ ಏನ್ ಗೊತ್ತಾಗಬೇಕು, ಈ ಡಿ ಎಫ್ ಗಳಿಗೆ ಏನ್ ಗೊತ್ತಾಗಬೇಕು, ಈಗ ಬರೋ ಹುಡುಗರಿಗೆ ಏನ್ ಗೊತ್ತಾಗಬೇಕು? ಅದರಿಂದ ಇವೆಲ್ಲ ರೈತರು ಯಾವತ್ತೂ ಜೊತೆಗಿದ್ದಾರೆ, ಬದುಕಿಗಾಗಿ ಅರಣ್ಯ ಮಾಡಿದ್ದಾರೆ. ಆನೆ ಪ್ರಾಣಿಗಳು ಬದುಕಬೇಕಾದ್ರೆ ಮನುಷ್ಯ ನಾವು, ಮೋದಿಯವರು ಒಂದು ಮಾತು ಹೇಳಿದ್ರು ಕೊರೋನಾ ಸಂದರ್ಭದಲ್ಲಿ, ಎಲ್ಲ ಇಲ್ಲ ದೇಶ ಬಂದ್ ಮಾಡ್ಬಿಡೋಣ ಅಂದ್ರೆ ಭಯಂಕರ ಆರ್ಥಿಕ ತಜ್ಞರೆಲ್ಲ ಹೇಳಿದ್ರು, ಇಲ್ಲ ದೇಶ ಬಂದ್ ಮಾಡೋದು ಉದ್ದೇಶ ನೋ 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 ನೋ. ಮೋದಿ ಒಂದೇ ಮಾತು ಹೇಳಿದ್ರಂತ ಅಷ್ಟು ಜನಕ್ಕೆ, ನೋಡಪ್ಪ ಜೀವ ಇದ್ರೆ ತಾನೇ ಜೀವನ, ಬದುಕಿದ್ರೆ ತಾನೇ ಬದುಕು, ಮೊದಲು ಬದುಕೋಣ. ಇದು ಮೋದಿ ಹೇಳೋದು ಮಾತ್ರ ಸಭೆಯಲ್ಲಿ ಇತ್ತೀಚೆಗೆ ಹೊರಗೆ ಬಂದು. ಹಾಗೆ ಆನೆನೂ ಬದುಕಬೇಕು, ನಾವು ಬದುಕಿದ್ರೆ ತಾನೇ ಆನೆ, ನಾವಿಲ್ದಿದ್ರೆ ನಿಮಗೆಲ್ಲ ಕೆಲಸ ಇರ್ತದೆ. ಹಾಗಾಗಿ ಕೂಡಲೇ ಪರಿಹಾರ ಏನ್ ಕೊಡ್ತೀರಿ ಅಂತ ಇವತ್ತು ಈ ಕನ್ಸರ್ವೇಟರ್ ಹೇಳ್ಬೇಕು, ಡಿ ಎಫ್ ಒಗಳು ಹೇಳ್ಬೇಕು. ನಮ್ದು ಬೊಗರುಕುಮಲ್ಲ, ತಲತಲಾಂತರದಿಂದ ನಾವು ಅಲ್ಲಿದ್ದು ದಾಖಲೆಗಳಿಲ್ಲ, ಅಷ್ಟೇ ಕೊಟ್ಟಿಲ್ಲ ಇವರು. ಈಗ ಬೊಗರುಕುಂ ತೋಟ ನಿಮ್ದು, ನಿಮ್ದು ಅದಿಲ್ಲ ಇದಿಲ್ಲ, ಪೋತಿ ಖಾತೆ ಆಗಿಲ್ಲ, ನಿಮ್ಮ ಅಜ್ಜನ ಎದುರಿಗೆ ಇಲ್ಲ, ಬೆಳೀತಾ ಇದ್ದಾನೆ ಇಲ್ಲ, ಬೆಳೆ ಇದೆಯೋ ಇಲ್ಲ, ಉಳುವವನೇ ಹೊಲದೊಡೆಯ, ಯಾರು ಉಳುಮೆ ಮಾಡ್ತಾನೆ ಅವನೇ ಒಡೆಯ. ಅದು ಅರಣ್ಯ ಭೂಮಿ ಅಂತ ಗೊತ್ತಿಲ್ಲ, ಅರಣ್ಯದಲ್ಲಿ ಗೋಮಾಳ ಅಂತ ಗೊತ್ತಿಲ್ಲ, ಗ್ರಾಮ ಠಾಣ ಅಂತ ಗೊತ್ತಿಲ್ಲ, ಮೈನರ್ ಫಾರೆಸ್ಟ್ ಅಂತ ಗೊತ್ತಿಲ್ಲ, ವೈಲ್ಡ್ ಸೆಂಚುರಿ ಅಂತ ಗೊತ್ತಿಲ್ಲ, ವೈಲ್ಡ್ ಲೈಫ್ ಅಂತ ಗೊತ್ತಿಲ್ಲ. ನಮ್ಗೇನ್ ಗೊತ್ತು, ನಾವು ಮಾಡ್ಕೊಂಡಿದೀವಿ, ನಮ್ಮಪ್ಪ ಮಾಡಿದ್ದ, ನಮ್ಮ ಅಜ್ಜಿ ಮಾಡಿದ್ದ, ತೋರಿಸಿದಾನೆ, ಇಲ್ಲಿ ಮನೆ ಕಟ್ಕೊಟ್ಟಿದ್ದಾನೆ, ಅದ್ರ ರಸ್ತೆ ಕೊಟ್ಟಿದೀವಿ, ಶಾಲೆ ಕೊಟ್ಟಿದೀವಿ, ಕರೆಂಟ್ ಕೊಟ್ಟಿದೀವಿ, ರೇಷನ್ ಕಾರ್ಡ್ ಕೊಟ್ಟಿದೀವಿ, ವೋಟರ್ ಕಾರ್ಡ್ ಕೊಟ್ಟಿದೀವಿ, ಇನ್ನೇನ್ ಬೇಕು? ಅದರಿಂದ ಅದನ್ನು ಪರಿಗಣನೆ ಮಾಡಿ ಪರಿಹಾರವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತೆ ಅರಣ್ಯ ಇಲಾಖೆಯವರ ತಕರಾರಿನಿಂದಾಗಿ ಒಬ್ಬ ರೈತ ಸತ್ತೋದ ಮೊನ್ನೆ, ದೇವೇಂದ್ರಪ್ಪ ಗೌಡರು, ದೇವೇಂದ್ರಪ್ಪ ಅಂತ ಹೇಳಿ ರೈತ ಮಚಿಲಿಜಡ್ಡಿಂದ ಅಡ್ಡೇರಿಗೆ ಹೋಗ ಹಾಲು ಹಾಕಕ್ಕೆ, ಡೈರಿಗೆ ಹಾಲು ಕೊಡಕ್ ಹೋಗೋದು, ಕೊರಕಲಿಗೆ ಬಿದ್ದು ಸತ್ತು.
ಮಳೆ ಬಂದು ಕೊನೆ ಬಿದ್ದು ಹೋಯ್ತು, ರಸ್ತೆ ಕಟ್ಟಾಗೋಯ್ತು. ಅದನ್ನ ಈಗಿನ ಶಾಸಕರು, ಈಗಿನ ಸರ್ಕಾರದ ದುಡ್ಡಿಲ್ಲ, ಮಾಡಲೇ ಇಲ್ಲ. ನಾವ್ಯಾರು ಇದ್ರೆ ಒಂದೇ ದಿನದ ಒಂದು ವಾರದ ಕೆಲಸ ಅದು, ಜ್ಞಾನೇಂದ್ರದಾಗ್ಲಿ, ಹಾಲಪ್ಪದಾಗ್ಲಿ, ಸ್ವಾಮಿರಾಯ. ಸ್ವಾಮಿರಾಯ ದಿನಗಳು ಅಭಿವೃದ್ಧಿಯ ದಿನಗಳಲ್ಲ, ಡೆವಲಪ್ಮೆಂಟ್ ಏರಿಯಾ. ಅವಾಗ ಹೋರಾಟದ ದಿನಗಳು, ಈಗ ಡೆವಲಪ್ಮೆಂಟ್ ಇತ್ತು. ಅದನ್ನ ಮಾಡ್ದೇನೆ ಹೊರಕಲಿ ಬಿದ್ದು ಸತ್ತೋಗ್ಬಿಟ್ಟು ಹಾಲು ಬರೋನು ಇಪ್ಪತ್ತಡಿ ಕೆಳಗೆ ಸತ್ತೋದ್ರೆ ಒಂಚೂರು ಮಹಿಂಗ್ ದಾರಿ ಡೈವರ್ಟ್ ಮಾಡ್ಕೊಂಡಿದ್ದಾರೆ. ಆ ಮರ ಯಾರೋ ಕಡ್ದಿದ್ದಾರೆ. ಆ ಮರ ಕೇಸ್ ಹಾಕಿದ್ದು ಯಾರ ಮೇಲೆ ಗೊತ್ತಾ? ಆಯನೂರಾಗ ಗೊಬ್ಬರದ ಅಂಗಡಿ ಇಟ್ಕೊಂಡು ಒಬ್ಬ ಹುಡುಗ ಇದ್ದಾನೆ. ಅವ ಸೌದಿನೂ ಕಡ್ದು ಗೊತ್ತಿಲ್ಲ ಜೀವನದಾಗ, ಕಟ್ಟಿಗೆನೂ ಕಡ್ದು ಗೊತ್ತಿಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಧರ್ಮಣ್ಣನ ಮಗ, ನೀ ಕಡ್ದಿದ್ಯಾ ಮರ ಅಲ್ಲ ಸೌದಿನ. ಆ ಮಗ ಕಟ್ಟಿಗೆ ಕಡ್ದವನು ಅಲ್ಲ, ಒಂದು ಕಟ್ಟಿಗೆ ಕೊರಲು ಕಡ್ದವನು ಅಲ್ಲ, ಕೊರಲು ಕಿತ್ತವನು ಅಲ್ಲ, ಅವನ ಮೇಲೆ ಕೇಸ್ ಹಾಕಿ. ಇನ್ನೊಬ್ಬ ನಮ್ಮ ಉಮೇಶ ಗ್ರಾಮ ಪಂಚಾಯತಿ ಸದಸ್ಯ ಇಲ್ಲೇ ಇದ್ದಾನೆ, ಅವನಿರೋದು ಆರು ಕಿಲೋಮೀಟರ್ ಬಟಾಣಿ ಜಡ್ಡಾಗೆ. ಅವನು ಸಹ ದುರ್ಮರಣ ಆಯ್ತಲ್ಲ ಅಂತ ರಾತ್ರಿ ನಾಲ್ಕೈದು ಸಾವಿರ ಜನ ಸೇರಿದ್ದಾರೆ. ಆವಾಗ ನೋಡಕ್ ಹೋದ ಒಂದು ಕೇಸ್ ಹಾಕಿ. ಆಮೇಲೆ ಮೊನ್ನೆ ಶಾಸಕರು ಹೋಗ ನೋಡಕ್ ಹೋಗ್ಯಾರೆ, ಆ ವೀರೇಶ್ ಅಂತಿದ್ದಾನೆ, ಅವನ ಮೇಲೆ ಕೇಸ್ ಹಾಕ್ರಿ, ಅವನ ಮೇಲೆ ಕೇಸ್ ಹಾಕ್ರಿ ಅಂತ ಹೇಳ್ತಾರೆ. ಏನ್ರಿ ಇದು ಮಂಗಾಟ? ಹಾಕ್ಬೇಡಿ ನೀವು, ಮಳ್ಳಾಟ ಆಡ್ಬೇಡಿ ಅಧಿಕಾರಿಗಳ. ಯಾರು ಹೇಳೋದು ವೀರೇಶಿಗೆ ಏನ್ ಸಂಬಂಧ? ಇದು ಹಾಲೊಳ್ಳಿ, ಅಲ್ಲಿಂದ ಹದಿನಾ ಹದಿಮೂರು ಹದಿನಾಲ್ಕು ಕಿಲೋಮೀಟರ್, ಅಲ್ಲಿಂದ ಮರ ಕಡಿಯಕ್ಕೆ ವೀರೇಶ್ ಯಾವತ್ತು ಮರ ಕಡ್ದಿ ನಮ್ಗೆ ಗೊತ್ತಾಗ್ಬೇಕಲ್ಲ. ಗರಗಸ ಹಿಡಿಯಕ್ ಬರ್ತದ್ಯಾ? ಕೊಡ್ಲಿಕ್ಕೆ ಹಿಡ್ಕೊಳಕ್ ಬರ್ತದ? ಸದೇ ಸೌರಕ್ ಹೋಗಿದ್ರೆ, ಸದೇ ಸೌರಕ್ ಹೋಗಿದ್ರೇನು ಅವಾಗ? ಹೀಗೆ ಕಚ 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 ಕಡ್ದ್ಬಿಟ್ರು ರೈತರು. ಎಮ್ ಎಲ್ ಎ ಹೇಳೋದು ವೀರೇಶ್ ಮೇಲೆ ಕೇಸ್ ಹಾಕಿ ಅಂತ. ಇದನ್ನ ಇದೆಲ್ಲ ಸಂಘಟಿಸ್ತಾರೆ. ಇದೆಲ್ಲರೂ ಉಂಟು ಸರ್, ರೆಕಾರ್ಡ್ ಇದೆ, ದಾಖಲೆ ಇದೆ ನಮ್ಮ ಹತ್ರ. ಮಾಧ್ಯಮದಲ್ಲಿ ಕೊಡಿ ನೀವು, ಇವತ್ತು ಕೊಡಿ. ಕಚ ವೀರೇಶನ್ ಮೇಲೆ ಕೇಸ್ ಹಾಕ್ರೆ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರೋರು. ಹೀಗೆ ಇದಕ್ಕೆಲ್ಲ ಕಿವಿ ಕೊಟ್ಟು ಆಡಳಿತ ನಡೆಸ್ತಾ ಇದ್ದೀರಿ. ಜಿಲ್ಲೆಯಲ್ಲಿ ಆಡಳಿತ ಸರಿ ಇಲ್ಲ, ಡಿ ಸಿ ಅವರು ಆಕ್ಟಿವ್ ಆಗಿಲ್ಲ, ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳ್ದಂಗೆ ಕೇಳ್ತೀವಿ. ಹೇಗೆ ಹಾಕಿದ್ರೆ ನಾಲ್ಕು ಜನರ ಮೇಲೆ ಕೇಸು? ಆ ಸ್ಪಾಟ್ನಾಗ ಇಲ್ದಿದ್ದವ್ರ ಮೇಲೆ, ಗರಗಸ ಹಿಡಿದಿದ್ದವ್ರ ಕೈಲಿ, ಕತ್ಲೆ ಕುಡುಗೋಲು ಕತ್ತಿ ಒಂದಿನ ಹಿಡಿದಿದ್ದವ್ರ ಕೈಲಿ ಕೇಸ್ ಹಾಕಿದ್ರೆ ಅದು ಕೂಡ ಇವತ್ತಿನ ವಿಷಯ. ಹಾಗಾಗಿ ರೈತರಿಗೆ ಯಾವ ರೀತಿಯಲ್ಲಿ ತೊಂದರೆ ಆದ್ರೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು, ರೈತ ಮುಖಂಡರು ಸುಮ್ಮನೆ ಇರೋದಿಲ್ಲ ಅಂತೇಳಿ ಹೇಳ್ತಾ, ಇವತ್ತು ಏನ್ ಹೇಳ್ತೀವಿ ಅನ್ನೋದನ್ನ ಹಿರಿಯರ ಮೂಲಕ ತಾವು ಹೇಳಬೇಕು ಅಧಿಕಾರಿಗಳು ಅಂತ ವಿನಂತಿ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ಇವತ್ತು ಇದನ್ನು ಸಂಘಟನೆ ಮಾಡಿದಂತ ನಮ್ಮ ವೀರೇಶ ಮತ್ತು ಅವರ ಸ್ನೇಹಿತರು, ನಮ್ಮ ರತ್ನಾಕರ್ ಮತ್ತು ಅವರ ಸ್ನೇಹಿತರು ನಮಗೂ ಕೂಡ ಬಹಳ ತೊಂದರೆ ಕೊಟ್ಟರು. ಮಾಡೋಣ ಮಾಡೋಣ, ಮಂಗಳವಾರನೇ ಮಾಡೋಣ ಅಂದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ಇವತ್ತು ಮಾಡಿದ್ದೀರಿ. ಇಂಥದ್ದು ಮಾಡಬೇಕು. ಹೋರಾಟದ ಮೂಲಕ, ವಿರೋಧ ಪಕ್ಷದಾಗಿದ್ದಾಗ ಹೋರಾಟದ ಮೂಲಕನೇ ಬರೀಬೇಕು. ಇವತ್ತು ನಮ್ಮ ಎಲ್ಲ ಹಿರಿಯ ಮುಖಂಡರು ಬಂದಿದ್ದಾರೆ. ನೀವು ಬಂದಿದ್ದು ಅತ್ಯಂತ ರೈತರ ಪರವಾಗಿ ಇರ್ತಕ್ಕಂಥ ಕಾಳಜಿಯನ್ನು ತೋರಿಸ್ತದೆ. ರೈತರೆಲ್ಲರ ಪರವಾಗಿ, ಸಮಿತಿಯ ಪರವಾಗಿ ನಮ್ಮ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಸೂಕ್ತ ಪರಿಹಾರ ಸಿಗೋವರೆಗೆ, ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗೋವರೆಗೆ ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಇದನ್ನು ಮುಂದುವರ್ಸೋಣ. ಧರಣಿ ಅಲ್ಲ, ಏನ್ ಹೇಳ್ತಾರೆ ನೋಡ್ಕೊಂಡು ಹೋರಾಟವನ್ನು ಮುಂದುವರ್ಸೋದು ಬೇರೆ ಬೇರೆ ಮಾರ್ಗದಲ್ಲಿ ಅಂತೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಮಾಧ್ಯಮದ ಸ್ನೇಹಿತರು ಸಹಕಾರ ಕೊಟ್ಟಂತ ಅವರಿಗೆ ಒಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.